ದೇವರಿಗೆ ಈ ಹೂವುಗಳನ್ನು ಅಪ್ಪಿತಪ್ಪಿಯೂ ಇಡಬೇಡಿ. ದೇವರಿಗೆ ಚೆಂಡು ಹೂವನ್ನು ಎಂದಿಗೂ ಇಡಬಾರದು. ಇಡುವುದರಿಂದ ಮನೆಯಲ್ಲಿ ಅಶಾಂತಿ ಉಂಟಾಗಿ ನೆಮ್ಮದಿ ಹಾಳಾಗುತ್ತದೆ. ಮನೆಯ ಬಾಗಿಲಿಗೆ ತೋರಣವಾಗಿ ಚೆಂಡು ಹೂವನ್ನು ಹಾಕುವುದು ಉತ್ತಮ. ಇದರಿಂದ ದುಷ್ಟಶಕ್ತಿ ಪ್ರವೇಶಿಸುವುದನ್ನು ತಡೆಯುತ್ತದೆ. ಗಣಪತಿಗೆ ಅಂದರೆ ಗಣೇಶ ದೇವರಿಗೆ ಅಪ್ಪಿತಪ್ಪಿಯು ತುಳಸಿಯನ್ನು ಅರ್ಪಿಸಬೇಡಿ. ಬಾಡಿ ಹೋದ ಹಾಗೂ ಮುದುಡಿದ ಹೂವುಗಳನ್ನು ಎಂದಿಗೂ ದೇವರಿಗೆ ಅರ್ಪಿಸಬೇಡಿ. ದೇವರಿಗೆ ಅರ್ಪಿಸುವ ಹೂವುಗಳನ್ನು ಸ್ನಾನ ಮಾಡದೆ ಗಿಡದಿಂದ ಕೀಳಬೇಡಿ. ಸಂಪಿಗೆ ಹಾಗೂ ಕಮಲದ ಹೂವನ್ನು ಹೊರತುಪಡಿಸಿ ಅರಳದ ಹೂವುಗಳನ್ನು ಪೂಜೆಗೆ ಸೂಕ್ತವಲ್ಲ. ಗಿಡದಿಂದ ಕಿತ್ತ ಹೂವುಗಳನ್ನು ಅಥವಾ ಮಾರುಕಟ್ಟೆಯಿಂದ ತಂದ ಹೂವುಗಳನ್ನು ದೇವರಿಗೆ ಅರ್ಪಿಸುವ ಮುನ್ನ ಸ್ವಲ್ಪ ನೀರು ಚುಮುಕಿಸಿ ನಂತರ ಬಳಸಬೇಕು. ಗಿಡದಿಂದ ನೆಲಕ್ಕೆ ಬಿದ್ದ ಹೂವುಗಳನ್ನು ಎಂದಿಗೂ ದೇವರಿಗೆ ಅರ್ಪಿಸಬೇಡಿ. ದೇವರಿಗೆ ಹೂವನ್ನು ಇಡುವಾಗ ನಿಮ್ಮ ಎಡಗೈಯನ್ನು ಬಳಸಬಾರದು. ದಳಗಳು ಉದುರಿದ ಹೂವುಗಳನ್ನು ದೇವರಿಗೆ ಅರ್ಪಿಸಬಾರದು. ಹೂವುಗಳು ತಾಜಾವಾಗಿರಬೇಕು. ದೇವರಿಗೆ ಬಳಸುವ ಹೂವನ್ನು ಕೀಳುವಾಗ ಚಪ್ಪಲಿಯನ್ನು ಹಾಕಿಕೊಳ್ಳಬಾರದು. ದೇವರಿಗೆ ಪರಿಮಳಭರಿತ ಹೂವುಗಳನ್ನು ಅರ್ಪಿಸುವುದರಿಂದ ನಾವು ಮಾಡಿದ ಪೂಜೆಗೆ ತಕ್ಕ ಫಲ ದೊರೆಯುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.